Audio Jungle.
ಏತು ಜನ ಒಂಜಿ ಕಾರ್ ಏತು ಜನ. ಎಲ್ರಿಗೂ ನಮಸ್ಕಾರ, welcome back to DhanHitha channel. ನಾವು ಇಲ್ಲಿ ಟೆಂಪಲಿಗೆ ಹೊರಟಿದ್ದೀವಿ, ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ ಟೆಂಪಲಿಗೆ. ಸೊ ಇವಾಗೆಲ್ಲ ರೆಡಿಯಾಗಿದ್ದೀವಿ ಟೆಂಪಲಿಗೆ. ಆಟೋ ಸ್ಟ್ಯಾಂಡಿಗೆ ಕಾಲ್ ಮಾಡಿದ್ವಿ ಆಟೋಗಂತೇಳಿ, ಬಟ್ ಯಾವ ಆಟೋನೂ ನಮ್ಗೆ ಸಿಕ್ಕಿರಲಿಲ್ಲ. ಸೊ ಡೈರೆಕ್ಟಾಗಿ ಆಟೋ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಮನೆ ಹತ್ರ ಇರುವಂಥ ವೀರಮಾರುತಿ ಟೆಂಪಲ್.
ಟೆಂಪಲಿಗೆ ನಾನು, ನನ್ನ ಮಕ್ಕಳು, ನನ್ನ ಪಪ್ಪ ಅವರೆಲ್ಲ ಬಂದ್ವಿ. ನಾವು ಬೇಗ ಬಂದಿದ್ದರಿಂದ ಫಸ್ಟಿಗೆ ಹೂವಿನ ಪೂಜೆಗೆ ಅಂತ ಹೇಳಿ ಕೊಟ್ವಿ. ಅದು ಮಹಾಪೂಜೆ ಎಲ್ಲ ಆದ ನಂತರ ಲಾಸ್ಟಿಗೆ ಕೊನೆಯಲ್ಲಿ ನಮಗೆ ಪ್ರಸಾದ ಕೊಡ್ತಾರೆ. ಅಷ್ಟೊಂದಾಗ ನಾವು ಇಲ್ಲಿ ಪ್ರೋಗ್ರಾಮ್ ನೋಡ್ತಾ ಚುರುಮುರಿ ತಿನ್ಲಿಕ್ಕೆ ಬಂದ್ವಿ. ಪಪ್ಪ ನನಗೆ ಮತ್ತು ಮಕ್ಕಳಿಗೆ ಚುರುಮುರಿ ತೆಗೆದುಕೊಟ್ರು. ತುಂಬ ಚೆನ್ನಾಗಿತ್ತು, ಖಾರ ಖಾರವಾಗಿ ಆ ಮ್ಯಾಂಗೋ ಫ್ಲೇವರ್ ಎಲ್ಲ. ಇದಕ್ಕೆ ರಾ ಮ್ಯಾಂಗೋ ಹಾಕಿದ್ರು, ಅದು ಚೆನ್ನಾಗಿತ್ತು ಫ್ಲೇವರ್. ಇಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಇರೋದ್ರಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ನನ್ನ ಮಗನ ಫೇವ್ರೆಟ್ ಚರ್ಮುರಿ. ನನ್ನ ಮಗಳಿಗೆ ಪ್ಲೇನ್, ಅದು ಮಂಡಕ್ಕಿ ಇರುತ್ತಲ್ಲ, ಪ್ಲೇನ್ ಕೊಟ್ವಿ. ಯಾಕಂದರೆ ಸ್ವಲ್ಪ ಖಾರ ಇರುತ್ತಲ್ಲ, ಅವಳು ತಿನ್ನಲ್ಲ. ಇದೇ ನೋಡಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಗುಡಿ. ಪೂಜೆ ಆಯಿತು. ಇವಾಗ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಪ್ರಸಾದ ತಗೊಳ್ಳಿಕ್ಕಂತೇಳಿ ಹೋಗ್ತಾ ಇದ್ದೀವಿ.
ತೋಜು ತೋಜು ನೆಟ್ಪ ತೋಜು.
ಅಭಿ ಅಭಿ.
ಹಾಂ, ಓಕೆ ಓಕೆ.
वाह, क्या सीन है!
ಆ ಕೃಷ್ಣಣ್ಣ. ಆಂಡೆ ನೋ ನೋ. ನನ್ನ ಮಗಳು ಅಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು. ಅವಳಿಗೆ ತುಂಬಾ ಖುಷಿಯಾಗಿತ್ತು. ಅವಳು ಅಣ್ಣನವರೆಲ್ಲ ಜೊತೆಗಿದ್ರಲ್ವ, ಅವ್ರ ಜೊತೆ ಆಟ ಆಡ್ಕೊಂಡಿದ್ಲು. ನನ್ನ ಮಗ ಅಂತೂ ಅವಳಿಗೆ ಉಪದ್ರ ಮಾಡ್ತಾನೇ ಇರ್ತಾನೆ.
ಕರುನಾಡಿನ ಹೆಮ್ಮೆಯ ಹಾಡುಗಾರ. ಅದೆಷ್ಟೋ ವೇದಿಕೆಗಳಲ್ಲಿ ಹಾಡಿ ಇಂದು ರಾಷ್ಟ್ರ
ನಾನು ಎಷ್ಟೋ ವರ್ಷದ ನಂತರ ನಮ್ಮೂರಿನ ದುರ್ಗಾ ಪರಮೇಶ್ವರಿ ಟೆಂಪಲಿಗೆ ಹೋಗಿರೋದು. ತುಂಬ ಸಣ್ಣದಿರುವಾಗ ಹೋಗಿದ್ದೆ. ನಮ್ಮ ಮನೆಯಲ್ಲಿ ಊರಲ್ಲಿ ಇದನ್ನ ಗದ್ದಿಗೆ ಅಂತೇಳಿ ಕರೀತಾರೆ. ತುಂಬ ಚೆನ್ನಾಗಿದೆ ಟೆಂಪಲ್ ಅಮ್ಮನವ್ರದ್ದು. ಪೂಜೆ ಮುಗಿಯುವಾಗ ಲೇಟಾಗಿತ್ತು. ಸೊ ನಮಗೆ ಆಟೋ ಸಿಕ್ಕಿರಲಿಲ್ಲ ಯಾವುದೇ. ಆದ್ದರಿಂದ ಎಲ್ಲರೂ ಒಟ್ಟಾಗಿ ಒಂದೇ ಕಾರಲ್ಲಿ ಬಂದ್ವಿ ಅಡ್ಜಸ್ಟ್ ಮಾಡಿಕೊಂಡು. ರಾಮಕೃಷ್ಣ.
रुको जरा, सबर करो.
ಫ್ಲಾಶ್ ಲೈಟ್ ಮಾಡು, ಫ್ಲಾಶ್ ಲೈಟ್. ಪೂರ ಜತ್ತಣ ತೇಜನ ಏನಾ?
1, 2, 3, 4, 5, 6, 7, 8, 9. Power of quid. Swami Koragajja. ಒಂಜಿ ಕಾರ್ಡ್ ಈತು ಜನ. ಏತು ಜನ ಒಂಜಿ ಕಾರ್ಡ್ ಈತು ಜನ. ಫ್ಲಾಶ್ ಲೈಟ್ ಅಲ್ಲ ಬೇರೆ. ಹಾ, ಅಂದ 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 ಕಾರ್ಡ್ ಪೋಯ್ ಬಲೆ ತಿರ್ತು ತೂವಲ್ಲ ಅಲ್ಲೇ ಅಂದ್ಯಾ. ನಮ್ಮ ದೈವದ ಮನೆಗೆ ಬಂದಿದ್ದೀವಿ. ಅಲ್ಲಿ ಬಂದು ಪ್ರಸಾದ ಎಲ್ಲ ಶೇರ್ ಮಾಡ್ತಾ ಇದ್ದಾರೆ. ಗಂಧ ಪ್ರಸಾದ ಎಲ್ಲರಿಗೂ ಕೊಡಬೇಕಲ್ವ, ಅದಕ್ಕಾಗಿ. ನನ್ನ ಮಗಳನ್ನ ಅಭಿನಯ್ ಪಾಪ ಇಟ್ಕೊಂಡಿದ್ದ, ಆದ್ದರಿಂದ ನನಗೆ ವಿಡಿಯೋ ಶೂಟ್ ಮಾಡೋದಕ್ಕೆ ಈಸಿ ಆಯಿತು. Thanks Abhi. Bye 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 Dhanvin, bye bye ಗುಡ್ಡು. ಗುಡ್ಡು ನೆಟ ತೋಜಿ ದಾಲ ತೋಜಿ ಫೇಸ್. ಅವೇ ಹೈಲೈಟ್ ಅಬಿನ್ ಅಂದ್ ಪಾಡು ತುಲೆ ತುಲೆ.
Bye guys.
ತೋಜಿಯ face. Boy boy, ಚಲೋ. ಓಯ್ ಅರ್ನ ಫೇಸ್ ಒಂಜಿ ಫ್ಲಾಶ್ ಲೈಟ್ ಪಡ್ಲಿಯಾ. ಪೋಯ್ ಚಲ, ಬಾಯ್ ಬಾಯ್. ದಾಲ ತೋಜಿ. Boy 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 boy.
ನಾವು ಊರಿಗೆ ಬರೋದು ತುಂಬಾ ಅಪರೂಪ. ಆದ್ದರಿಂದ ಈ ಸಲ ನಮಗೆ ಈ ಟೆಂಪಲಲ್ಲಿ ಪೂಜೆ ಸಿಕ್ಕಿರೋದು ತುಂಬಾ ಖುಷಿ ಆಯಿತು.
ಬಾಯ್ ಬಾಯ್ ಬನ್ನಿ. ಓ, ಬಾಯ್, ಗುಡ್ ನೈಟ್ ಬನ್ನಿ. ಗುಡ್ ನೈಟ್ ಬಾಬಾ. ದನ್ನು ಕಮ್, ಬಾಯ್ ಬನ್ನಿ.
Like and subscribe. Keep watching the DhanHitha channel video.